ನೋಡಿ, ಎಲ್ಲ ನಾವು ಅಂದ್ಕೊಂಡಕ್ಕೆ ಆಗಿದ್ರೆ ನಮ್ಮ Arjuna ಕೂಡ ಈ ಪಕ್ಕದಲ್ಲಿ ಬಂದು ಮಲಗಬೇಕಾಗಿತ್ತು ಈ ಸ್ಥಳದಲ್ಲಿ. ಅದು ರಾಜೇಂದ್ರ, ಇದು ದ್ರೋಣ, ಎರಡೂ ಕೂಡ ಕರ್ನಾಟಕ ಕಂಡ ಶ್ರೇಷ್ಠ ಆನೆಗಳು. ಎರಡು ನಮ್ಮ ಅಂಬಾರಿನಲ್ಲಿ ಮಹಾರಾಜರನ್ನ ಮತ್ತೆ ತಾಯಿ ಚಾಮುಂಡೇಶ್ವರನ ಹೊತ್ತು ಮೆರೆದಂತಹ ಆನೆಗಳು. ಆ ಸಕಲೇಶ್ಪುರದಲ್ಲಿ ಏನ್ ಟ್ರಾಜಿಡಿ ಆಯ್ತು, Arjuna ಅದನ್ನ ತಂದು ಇಲ್ಲಿ ಪಕ್ಕದಲ್ಲಿ ಅದನ್ನ ಮಲಗಿಸ್ಬೇಕಾಗಿತ್ತು, ಸ್ಮಾರಕ ಮಾಡಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಆ ಕೆಲಸ ಆಗ್ಲಿಲ್ಲ ಕಣ್ರಿ. ನೋಡಿ, ಇದು ರಾಜೇಂದ್ರ. ಹ್ಮ್ ನಮ್ಮ ಗಂಧದ ಗುಡಿನಲ್ಲಿ ಅಣ್ಣವ್ರನ್ನ ಆ ತನ್ನ ಟಸ್ಕಲ್ಲಿ ಅಣ್ಣವ್ರ ಅದ್ರ ಮೇಲೆ ಕೂತ್ಕೊಂಡು ಬರ್ತಾರಲ್ಲ, ನಾವು ಆಡುವ ನುಡಿಯೇ ಕನ್ನಡ ನುಡಿ ಅನ್ಕೊಂಡು ಆಡ್ಕೊಂಡು, ಇದೇ ನಮ್ಮ ರಾಜೇಂದ್ರ ಆನೆದು ಸ್ಮಾರಕ ಸಮಾಧಿ. ಪಕ್ಕದ್ದು ನಮ್ದು ದ್ರೋಣ. ನಾನು ಆಗ್ಲೇ ಹೇಳ್ದಂಗೆ ಅರ್ಜುನನ ಈ ಪಕ್ಕದಲ್ಲಿ ಸಮಾಧಿ ಮಾಡಬೇಕಾಗಿತ್ತು, ಅಲ್ಲೊಂದು ಸ್ಮಾರಕ ಮಾಡಬೇಕಾಗಿತ್ತು. ಬಟ್ ಅದಾಗ್ಲಿಲ್ಲ. ಸ್ಮಾರಕನ ಅಲ್ಲಿ ಸಕಲೇಶ್ಪುರ ಕಾಡು ಎತ್ತೂರ ಹತ್ರ ಮಾಡಿದ್ದಾರೆ. ಸೊ ಇಲ್ಲೂ ಒಂದು ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಏನೇ ಇರಲಿ, Arjuna ಅವನ ಆತ್ಮ ತಣ್ಣಗಿರ್ಲಿ ಕಣ್ರಿ. ನನ್ನ Arjuna ಇದ್ದಿದ್ದ ಪ್ಲೇಸ್ ಇದು. ಬೆಳಗ್ಗೆಯಿಂದ ರಾತ್ರಿ ತನಕನೂ ಇದೇ ಪ್ಲೇಸಲ್ಲಿ ಅವನು ಉಳ್ಕೋತಾ ಇದ್ದಿದ್ದು, ಇಲ್ಲೇ ಕಟ್ಟಾಕ್ತಾ ಇದ್ದಿದ್ದು. ಈ ಮಣ್ಣು ನಾನು ನನ್ನ ಪಿನಾಕಿ the Phantom ಬುಕ್ನಲ್ಲಿ ನಾನು ಹೇಳಿದ್ದೀನಿ ನಿಮಗೆ, Arjuna ನಿಂತಿದ್ದ ಸ್ಥಳದಿಂದ ಒಂದು ಇಡೀ ಮಣ್ಣನ್ನು ನಾನು ಯಾವಾಗಲೂ ತೊಗೊಂಡೋಗಿ ಮನೇಲಿ ಇಡ್ಕೋತಾ ಇದ್ದೆ. ನೀವು ಯಾವುದೇ ಪ್ರಮುಖವಾದ ಕಾರ್ಯ ನಾನು ಮಾಡಲಿ, ಅದನ್ನ ಆ ಮಣ್ಣನ್ನು ತೊಗೊಂಡು ನಾನು ತಿಲ್ಕಕ್ಕೆ ಇಟ್ಕೊಂಡು ಹೋಗ್ತಾ ಇದ್ದೆ ತಿಲಕವಾಗಿ. ಸೊ ಕೋಇನ್ಸಿಡೆನ್ಸು ಅಥವಾ ನನ್ನ ನಂಬಿಕೆನೋ ಗೊತ್ತಿಲ್ಲ, ಆ ರೀತಿ ಮಾಡಿದಾಗಲೆಲ್ಲ ನನ್ನ ಕಾರ್ಯ ಸಕ್ಸಸ್ಫುಲ್ ಆಗ್ತಾ ಇತ್ತು. ಇವತ್ತು ನನ್ನ Arjuna ಇಲ್ಲ ನೋಡಿ.
ಈ ಮಣ್ಣು ಇಷ್ಟು ತಿಂಗಳಾಯ್ತು ಅರ್ಜುನ ನಮ್ಮನ್ನಾಗ್ಲಿ. ಈ ಮಣ್ಣು ಕೂಡ ನನ್ನ ನಂಬಿಕೆ ಅಂತಂದ್ರೆ ಪ್ರತಿಯೊಂದು ಕಣ ಕಣ ಕೂಡ ಅರ್ಜುನ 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 ಅಂತ ಹೇಳ್ತಾನೆ ಇರುತ್ತೆ. ಆ ಅರ್ಜುನನ ನನ್ನ ತಾಯಿ ಮಾಸ್ತಿ ಅಮ್ಮ ಅವಳ ಮಡ್ಲಲ್ಲಿ ಹಾಕೊಂಡು ಲಾಲಿ ಆಡ್ತಾ ಇದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಎಲ್ಲೇ ಇರಲಿ ನನ್ನ ಅರ್ಜುನ ಚೆನ್ನಾಗಿರ್ಲಿ ಕಣ್ರಿ.
ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಡ್ದಿದ್ದು.
ಹ್ಞೂ ಹ್ಞೂ
ಆವಾಗ ಸಾಕಿದ್ದದು.
ನೈನ್ಟೀನ್ ಸೆವೆಂಟಿ ಟೂನಲ್ಲಿ ಹಿಡ್ದಿದೆ ಎಲ್ಲಿ ಅಪ್ಪಾಜಿ?
ಹೆಬ್ಬಾಳ ಕ್ಯಾಂಪಲ್ಲಿ, ಹೆಬ್ಬಾಳ ಕ್ಯಾಂಪಲ್ಲಿ ಮತ್ತಿಗೋಡು, ಮತ್ತಿಗೋಡು ಹತ್ರ ಹೆಬ್ಬಾಳ ಕ್ಯಾಂಪ್ ಅಂತಿದೆ, ಅದರಲ್ಲಿ ಹಿಡ್ದಿದ್ದದು.
ಮತ್ತಿಗೋಡು. ಹ್ಞೂ ಹಾಂ ಹಾಂ ಅಂದ್ರೆ ಆಗ ಅದು ಅಲ್ಲೇ ಇತ್ತ, ಮತ್ತಿಗೋಡು ಕ್ಯಾಂಪಲ್ಲೇ ಇತ್ತ ಅದನ್ನು?
ಮತ್ತಿಗೋಡು ಕ್ಯಾಂಪಲ್ಲಿತ್ತು, ಅಲ್ಲೇ ಸಾಕಿದ್ದದು.
ಹಾಂ ಹ್ಞೂ
ಸಣ್ಣಪ್ಪ, ಸಣ್ಣಪ್ಪ ಅಲ್ವಪ್ಪ ಅವನ ಹೆಸರು?
ಹೆಬ್ಬಾಳ ಕೆಂಪು ಸಣ್ಣಪ್ಪ ಮೀಸೆ.
ಹ್ಞೂ, ಸಣ್ಣಪ್ಪ ಹಳೆ ಮಾವತ, ಹಳೆ ಮಾವತ ಸಾಕಿದ್ದದು, ನಾವು ಸಾಕಿದ್ದಲ್ಲ.
ಮಿಸ್ಸೆ ಸಣ್ಣಪ್ಪ. ಹಾಂ ಓಕೆ. ಹಾಂ ಹಾಂ
ಅವ್ನು ಸಾಕಿ ಅವ್ನು ರಿಟೈರ್ಡ್ ಆಗಿ
ಹ್ಞೂ
ಅಲ್ಲಿ ಕಪ್ಪಲ್ಲಿ ಅಲ್ಲಿ ಹಿಡಿದು
ಇನ್ನು ಕಬಡ್ಡಿನ ಸತ್ತೋದ,
ಹ್ಞೂ
ಬಳಸಿ ಅಲ್ಲಿ ಬಳ್ಳಿ
ಮಾವತ ಸತ್ತೋದ.
ಹ್ಞೂ
ಸತ್ತೋದ್ಮೇಲೆ ಕೂಸನ್ನು ಕೊಟ್ಟರು.
ಹ್ಞೂ
ಕೂಸು ಕೂಸು ಜೆ ಕೆ ಕೂಸ ಅಂತಿದ್ದ, ಜೆ ಕೆ ಕೂಸನ್ನು ಕೊಟ್ಟರು.
ಓಕೆ. ಹಾಂ
ಜೆ ಕೆ ಕೂಸು ಸಾಕ್ದ,
ಅದು
ಹ್ಞೂ
ಅವನು ರಿಟೈರ್ಡ್ ಆದ.
ವೇಸ್ಟ್ ಆಗೋಯ್ತು ಅಲ್ಲಿ ಯಾರೋ ಅಭಿಮನ್ಯು
ಹ್ಞೂ
ರಿಟೈರ್ಡ್ ಆಗಿ ಅವರು ತೀರೋಗ್ಬಿಟ್ಟ.
ಹೋಟ್ಲಿಗೆ ಇದ್ರ ಮೋಟ್ಲಿಗೆ
ಹ್ಞೂ
ಆಮೇಲೆ ಇವನಿಗೆ
ವೇಸ್ಟ್ ಆಗೋಯ್ತು. ಹ್ಞೂ ಅವಾಗ ಇಲ್ಲಿಗೆ ತಗೊಬಂದಿದ್ದು ಅವರು.
ಎಂತೇನಪ್ಪ ದೊಡ್ಡ ಮಾಸ್ತಿ ಕೊಟ್ಟರು.
ಹಾಂ
ದೊಡ್ಡ ಮಾಸ್ತಿನೂ ರಿಟೈರ್ಡ್ ಆಗಿ ಅವನು ತೀರೋದ.
ಹ್ಞೂ
ಅವನು ತೀರೋದ್ಮೇಲೆ ಮಗನಿಗೆ ಕೊಟ್ಟರು.
ಹ್ಞೂ ವಿನುಗೆ. ಹಾಂ
ರಾಂಪುರ ಕ್ಯಾಂಪಲ್ಲಿ ಅಣ್ಣ ಇಲ್ವಾ?
ಅವನು ಕೊಟ್ಟರು.
ಹಾಂ
ಅವನು ಕೊಟ್ಟ ಮೇಲೆ ಈ ರೀತಿ ಏನಂತಂದರೆ ಏನಾಯಿತು ಅದು ಗೊತ್ತಿಲ್ಲ, ಅದು ತೀರೋಯ್ತು ಅದು.
ಹ್ಞೂ
ಅಲ್ಲ, ಈಗ ಒಂದು ವಿನು ಒಂದು ಎಂಟು ವರ್ಷ ಸಾಕಿದ್ನ?
ಆ ಎಂಟು ವರ್ಷ ಮಾಡಿದ್ದಾನೆ ಅವನು.
ಹಾಂ
ಅಲ್ಲಪ್ಪ ಅಣ್ಣ ಎಷ್ಟು ವರ್ಷ ಆಯಿತು ಮಾಡಿ?
ಆಯಿತು. ಕೆಲಸಕ್ಕೆ ಸೇರಿ ಅವನು ಎರಡು ವರ್ಷ ಅಂದರೆ ಹದಿನಾರು ಹದಿನೈದರಿಂದ ಹದಿನಾರಿಂದ.
ಹಾಂ ಎಂಟು ವರ್ಷ ಹೆಚ್ಚು ಕಡಿಮೆ ಏಳು ಎಂಟು ವರ್ಷ ಮಾಡಿದ್ದಾನೆ.
ಹದಿನಾರರಿಂದ ತಗೊಂಡು ಹಾಂ ಮಾಡಿದ್ದಾನೆ.
ಹಾಂ, ನೀವು ನೋಡ್ಕೊಳ್ಳಿಲ್ಲ ಅಪ್ಪಾಜಿ ಅದನ್ನು?
ನಾವು ನೋಡ್ಕೊಂಡಿಲ್ಲವ, ನಾನು ನೋಡಿಲ್ಲ ಅದನ್ನ.
ಹಾಂ ಹಾಂ
ನಾನು ದ್ರೋಣದಲ್ಲಿದ್ದೆ.
ಹ್ಞೂ
ದ್ರೋಣ ರಿಟೈರ್ಡ್ ಆದಮೇಲೆ ಸತ್ತೋಯ್ತು.
ನೀವು ನೀವು ದ್ರೋಣ ನೋಡ್ತಿದ್ರಿ?
ದ್ರೋಣ ನೋಡ್ತಿದ್ದೆ.
ಹಾಂ
ದ್ರೋಣ ಪಾಪ ಕರೆಂಟ್ ಸಾಕೊಂಡು ಸತ್ತೋಯ್ತು. ತುಂಬ ಸರಿ ಹೋಗಿದೆ, ನನಗೆ ಲೆಕ್ಕ ಗೊತ್ತಿಲ್ಲಪ್ಪ.
ಹ್ಞೂ
ಅದು ತುಂಬ ಸರಿ ಆನೆ ಎಲ್ಲಿ ಹೋದರೂ ಆನೆ ಹೋಗಿ ಹಿಡಿಯೋಕೆ ಹೋಯ್ತಿತ್ತು.
ಹ್ಞೂ ಅದು ಯಾವುದು ಫೇಲ್ಯೂರ್ ಆಗ್ತಿರ್ಲಿಲ್ಲ.
ಆನೆ ಹಿಡಿಯೋಕೆ ಹೋಯ್ತಿತ್ತು, ಯಾರು ಫೈಲರ್ ಆಗ್ತಿದ್ದಿಲ್ಲ.
ಹಾಂ ಹಾಂ, ಎಲ್ಲ ಡಾಕ್ಟ್ರು ಅರ್ಜುನನೇ ಬೇಕು ಅಂತನ್ನೋರು.
ಯಾರು ಬೇರೆಯವ್ರು ಆಗ್ತಿದ್ದಿಲ್ಲ. ಎಲ್ಲ ಡಾಕ್ಟ್ರು ಚೆನ್ನಾಗಿ ನೋಡ್ತಿದ್ರು, ಅಷ್ಟು ಸುಂದರವಾಗಿ ನೋಡ್ತಿದ್ರು.
ಹಾಂ ಹಾಂ ಹಾಂ
ಆದರೂ ಆ ಥರ ಏನೋ ಏನೇ ಕಾರ್ಯಾಚರಣೆಯಲ್ಲಾದರೂ ಇಲ್ಲಿಗೋದು, ಎಲ್ಲಿಗೆ ಸಾಮಂತವಾಡಿಗೆ ಹೋಗೋದು, ಸಾಮಂತವಾಡಿಲಿ ಹೋಗಿ ಹಿಡ್ದು
ಹ್ಞೂ ಹಾಂ ಹಾಂ ಕೇರಳದಲ್ಲಿ,
ಕೇರಳದಲ್ಲೆಲ್ಲ ಇದು ಆಂಧ್ರ ಆಂಧ್ರದ ಎಂಥ ಊರಪ್ಪ ಅದು, ಸಾಮಂತವಾಡಿ ಅಂತಿದೆ, ಅದ್ರ ಊರ ಹೆಸರು ಆಂಧ್ರ ಮಹಾರಾಷ್ಟ್ರದಲ್ಲಿ.
ಮಹಾರಾಷ್ಟ್ರದಲ್ಲಿ. ಹಾಂ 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 ಹಾಂ
ಅಲ್ಲೋಗಿ ಹಿಡ್ದದು. ಅಲ್ಲಿನೂ ಆನೆ ಚೆನ್ನಾಗಿದೆ. ಮೂರು ಆನೆ ಹಿಡ್ದು, ಮೂರು
ಹಾಂ ಹಾಂ
ಚಟ್ಟಳ್ಳಿ ಹೆಬ್ಬಾಳ,
ಆನೆ ಹಿಡ್ದು ಏನು ಮಾಡಲಿಲ್ಲ, ಚೆನ್ನಾಗಿ ಹಿಡೀತು.
ಹ್ಞೂ
ಚಟ್ಟಳ್ಳಿ ಹೆಬ್ಬಾಳ ಅಲ್ಗೋಡು.
ರಾತ್ರಿ ರಾತ್ರಿ ಹೊತ್ತೇ ಹಿಡಿದು ಕಟ್ಟಾಕ್ತಿದ್ವು.
ಹಾಂ
ಓ
ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿತ್ತು ಕಣೋ. ಏನು ಹೇಳಿದ್ರು ಕೆಲಸ ಮಾಡ್ತಿತ್ತು ಕಣೋ.
ಹಾಂ ಹಾಂ
ಅಷ್ಟು ಸುಂದರವಾಗಿ ಮಾಡ್ತಿತ್ತು. ಅದ್ರೇನು ತಾಪತ್ರಯ ಇಲ್ಲ. ಹುಲಿ ಕಾರ್ಯಾಚರಣೆಗೆಲ್ಲ ಹೋಯ್ತಿತ್ತು.
ಹ್ಞೂ
ಹೋದ್ರೆ ಎಲ್ಲೋದರೂ ಆನೆ ಹಿಡಿತಿತ್ತು, ಅದು ಹುಲಿ ಹಿಡಿತಿತ್ತು.
ಹ್ಞೂ ಹ್ಞೂ
ಏನು ಮಾಡಿದ್ರು ಸಹ ಮಾಡ್ತಿತ್ತು.
ಹ್ಞೂ
ಆ ಹುಲಿನಂತೂ ಬಿಡ್ತಿದ್ದಿಲ್ಲ, ಎಲ್ಲಾದರೂ ಹಿಡಿತಿತ್ತು.
ಹ್ಞೂ
ಅದು ಆಗ ಆ ಕಾರಣದಿಂದ ನಮ್ಮ ಆನೆ ಬ ಚೆನ್ನಾಗಿ ನೋಡ್ದು. ನಮ್ಮ ಮಕ್ಕಳಿಗೆ ಏನೇ ಹೇಳಿದ್ರು ಮಾಡ್ತಿತ್ತು. ಹುಲಿ ಕಾರ್ಯಾಚರಣೆಯಲ್ಲಿ ಬೇಜಾರು ಮಾಡ್ತಿದ್ದಿಲ್ಲ, ಇದು ಚೆನ್ನಾಗಿ ಮಾಡ್ತಿತ್ತು.
ಹ್ಞೂ ಹ್ಞೂ
ಸಾಯಿಸಿತ್ತು
ಎಲ್ಲಿ ಅಪ್ಪಾಜಿ?
ಕಾಕನಕೋಟೆಯಲ್ಲಿ, ಅಲ್ಲಿ ಮಚ್ಚೂರಲ್ಲಿ ಮೂರು ಎರಡರಲ್ಲಿ ಮೂರು ಜನ ಸಾಯಿಸಿದ್ರು ಕೂಡಿ ನಮ್ಮ ಆನೆ ಹುಲಿ ಪತ್ತೆ ಮಾಡಿ ನಮ್ಮ ಆನೆನ ಅದು ಅದನ್ನು ಹಿಡಿದು ಕೊಡ್ತು, ಅರ್ಜುನನ ಹಿಡಿದು ಕೊಡ್ತು.
ಹಾಂ ಹಾಂ, ಮಚ್ಚೂರ್ನ ಟೂ ತೌಸಂಡ್ ಏಯ್ಟೀನ್ಲಿ. ಹಾಂ ಹಾಂ Arjuna. ಹಾಂ ಹಾಂ ಹಾಂ
ಆ ಕಾರ್ಯಾಚರಣೆಯಲ್ಲಿ ಯಶಸ್ವಿ ಆಗ್ತಿತ್ತು, ಯಶಸ್ವಿ ಆಯಿತು.
ಹಾಂ
ಅದು ಹಿಡಿದು ಕೊಟ್ಟು ಕಳಿಸ್ತು.
ಹ್ಞೂ
ಜೂ ಆಡು ಜೂ ಜೂ ಗಾರ್ಡ್ಗೆ ಹೋಯ್ತು, ಜೂ ಕೊಟ್ಟು ಕಳಿಸಿದ್ರು.
ಹ್ಞೂ
ಅದ್ರೇನು ತಾಪತ್ರ ಇಲ್ಲ, ಸಕ್ಸಸ್ ಮಾಡ್ತಿದ್ದಪ್ಪ.
ಹ್ಞೂ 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 ರಾಜು, ಈಗ ನಿಮ್ಮ ಮತ್ತು ಅರ್ಜುನನ ಸಂಬಂಧ ಎಷ್ಟು ವರ್ಷದ್ದು ರಾಜು?
ಚಿಕ್ಕದ್ರಿಂದಾನೆ ನಾನು ಅದ್ರ ನನ್ನ ಚಿಕ್ಕದ್ರಿಂದ
ಅಂದರೆ ನೀವು ಚಿಕ್ಕದ್ರಿಂದನಾ ಆದರೂ ಚಿಕ್ಕದ್ರಿಂದನಾ? ಹಾಂ, ಎಷ್ಟು ವರ್ಷ ಆಗಿತ್ತು ನಿಮ್ಗಾಗ?
ನಾನು ಹುಟ್ಟಿ ಅದು ಬಂದಾಗಲೇ ಹುಟ್ಟಿದ್ದಿಲ್ಲ ಇನ್ನು ನಾನು.
ಹ್ಞೂ
ಅದು ಎಪ್ಪತ್ತೆರಡರಲ್ಲಿ ಹೆಬ್ಬಾಳ ಕ್ಯಾಂಪಲ್ಲಿ ಹಿಡಿದಿದ್ದು.
ಹ್ಞೂ ಹ್ಞೂ
ಕಪ್ಪು ಅಂತ ಹೇಳ್ತೀವಿ, ಕೆಡ್ಡ ಮುಗಿದ್ಮೇಲೆ ಕಪ್ಪು ಸ್ಟಾರ್ಟ್ ಆಗಿದ್ದು.
ಕಪ್ಪು ಅಂದರೆ ಆ ಥರ?
ಗುಂಡಿ ಗುಂಡಿಗೆ ಓಡಿಸ್ಕೊಬಂದು ಆನೆಗಳಿಗೆ ಕೆಡಗೋದು.
ಹಾಂ, ಅದು ಕೆಡ್ಡನ ತಾನೆ?
ಇಲ್ಲ ಇಲ್ಲ, ಕೆಡ್ಡ ಬಂದು ಕಾಕನಕೋಟೆಯಲ್ಲಿ ಅರವತ್ತೆಂಟು ಲಾಸ್ಟ್ ಆಯಿತು.
ಹಾಂ, ಅರವತ್ತೆಂಟರಲ್ಲಿ.
ಅರವತ್ತೆಂಟು ಎಪ್ಪತ್ತೆರಡರಲ್ಲಿ ಲಾಸ್ಟ್ ಆಯಿತು ಅದು.
ಹಾಂ ಹಾಂ ಹಾಂ
ಅದಾದ್ಮೇಲೆ ಕಪ್ಪು ಸ್ಟಾರ್ಟ್ ಆಗಿದೆ ಎಪ್ಪತ್ತೆರಡರಿಂದ.
ಅಲ್ಲ, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಕಪ್ಪು ಅಂದರೆ ಹೆಂಗೆ ಅಂತ.
ಕಪ್ಪು ಅಂದರೆ ಒಂದು ಹತ್ತಡಿ ಅಗಲ ಮರಿಗಳನ್ನ ಬೀಳಿಸೋದು, ದೊಡ್ಡ ಆನೆಗಳಲ್ಲ, ದೊಡ್ಡ ದೊಡ್ಡ ಆನೆಗಳಲ್ಲ, ಕೆಡ್ಡ ಮರಿಗಳನ್ನ ಬೀಳಿಸೋದು.
ಹ್ಞೂ ಹ್ಞೂ ದೊಡ್ಡದಲ್ಲ. ಓ, ದೊಡ್ಡಕ್ಕೆ ಮಾತ್ರ ಕೆಡ್ಡ. ಹಾಂ ಹಾಂ
ಒಂದು ಹತ್ತಡಿ ಅಗಲ, ಒಂದು ಹತ್ತಡಿ ಉದ್ದ, ಅಷ್ಟು ಅಗಲಕ್ಕೆ ಗುಂಡಿ ತೋಡ್ಬಿಟ್ಟು ಅದ್ರ ಮೇಲೆ ಸೊಪ್ಪುಗಳು, ಸಣ್ಣ ಸಣ್ಣ ಕಡ್ಡಿಗಳನ್ನ ಮುಚ್ಚಿಡೋದು.
ಹ್ಞೂ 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 ಹ್ಞೂ
ಎಲ್ಲ ಒಂದು ಕಾಲದಲ್ಲಿ ಆನೆಗಳನ್ನ ಓಡಿಸ್ಕೊ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲರೂ ಗುಂಪು ಕಟ್ಕೊಂಡು ಕಾಯ್ಕೊಳ್ಳೋದು, ಎಲ್ಲೂ ಆನೆಗಳನ್ನ ಆ ಕಡೆ ಈ ಕಡೆ ಓಡಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇ ದಾರಿಗೆ ಬಂದು ಬೀಳ್ಬೇಕು ಆನೆಗಳು.
ಹ್ಞೂ ಅಲ್ಲ, ಇದಕ್ಕೆ ದೊಡ್ಡದು ಬಿದ್ದುಬಿಟ್ರೆ
ಅಲ್ಲಿ ದೊಡ್ಡದು ಬಿ ಬೀಳಕ್ಕೆ ಚಾನ್ಸ್ ಇಲ್ಲ ಅದಕ್ಕೆ, ಅಷ್ಟಾಗಲ ಇರಲ್ಲ ಅದು, ಅಷ್ಟಾಗಲ ಇರಲ್ಲ.
ಹಾಂ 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 ಹಾಂ
ಅವಾಗ ಮರಿಗಳನ್ನ ಬಿದ್ದಾಗ ಅದನ್ನ ತಕೊಂಡು ದೊಡ್ಡವು ಬೀಳ್ತವೆ, ಅವ್ರು ಮತ್ತೆ ಎಳ್ಸಿ ಕಳಿಸ್ಬಿಡ್ತಾರೆ ಅದನ್ನ.
ಹ್ಞೂ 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 ಹ್ಞೂ
ಆವಾಗಲೂ ಅಷ್ಟೇ ಯಾವ ಆನೆಗಳು ಬೇಕು ನೋಡ್ಕೊಂಡು ಆ ಟೈಮಲ್ಲಿ ಅರ್ಜ ಹಾಂ ಅದೇ ಫಸ್ಟ್ ಕಪ್ ಕಪ್ಪು ಅಂತ ಆಗಿದ್ದು Arjun ಹಿಡ್ Seventy two ಅಲ್ಲಿ.
ಅದನ್ನು ಓಡಿಸ್ಕೊಂಡು ಬಂದು ಹಿಡಿಯೋದು. ಹಾಂ ಹಾಂ nineteen seventy two. ಹಾಂ
ಆವಾಗ ಅದು ಹಿಡ್ದಾದ್ಮೇಲೆ ಅವ್ರು ಇದು ಅರ್ಜುನ ಸಿಕ್ಕಿದ್ದು ಹೆಬ್ಬಾಳ ಕ್ಯಾಂಪಲ್ಲಿ, ತಿತ್ತುಮತಿ ಹೆಬ್ಬಾಳ ಕ್ಯಾಂಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಮತ್ತಿಗೋಡ್ ಕ್ಯಾಂಪ್ ಇರಲಿಲ್ಲ.
ಓಕೆ
ಮತ್ತಿಗೋಡ್ ಕ್ಯಾಂಪ್ ಆಗಿದ್ದು ಈಗ ತೊಂಬತ್ಮೂರು ತೊಂಬತ್ನಾಲ್ಕರಿಂದ ಈ ಕಡೆಗೆ.
ಓಕೆ
ಅದಕ್ಕಿಂತ ಇತಿಹಾಸ ಇನ್ನೂರೈವತ್ತು ವರ್ಷಗಳ ಹಿಂದಿನ ಕ್ಯಾಂಪು ಕಾಕನಕೋಟೆ ಮಾಸ್ತಿಗುಡಿ.
ಹ್ಞೂ ಹ್ಞೂ
ಆವಾಗ ಇಲ್ಲಿ ಕೆಟ್ಟ ಸ್ಟಾಪ್ ಆದ್ಮೇಲೆ ಕಪ್ಪುಗಳನ್ನೆಲ್ಲ ಊರುಗಳಲ್ಲಿ ಮಾಡಿದ್ರು.
ಹ್ಞೂ
ಎಲ್ಲಿ ತಿತುಮ ಮತ್ತಿಗೋಡಲ್ಲಿ ಮಾಡಿದ್ರು, ಅದೇ ಹೆಬ್ಬಾಳ ಕ್ಯಾಂಪಲ್ಲಿ ಮಾಡಿದ್ರು, ಮತ್ತೆ ಬಳ್ಳೆಯಲ್ಲೂ ಮಾಡಿದ್ರು.
ಹ್ಞೂ ಹ್ಞೂ
ಇನ್ನೂರೈವತ್ತು ಜಾಸ್ತಿ ಆಗದ.
ಆಮೇಲೆ ಅರ್ಜುನ ಸಿಕ್ಕಿದ್ದು.
ಹ್ಞೂ
ಹ್ಞೂ,
ಅರ್ಜುನ ಸಿಕ್ಕಿದ್ಮೇಲೆ ಅವನು ಅಲ್ಲಿಂದ ಪಳಗಿಸಿ, ಅವಾಗ ಮೀಸೆ ಸಣ್ಣಪ್ಪ ಅಂತ ಒಬ್ಬರಿದ್ರು,
ಬ್ರಿಟಿಷ್ ಕಾಲದಿಂದ
ಹ್ಞೂ
ಅವ್ರ ಜೊತೆ ನಮ್ಮ ಇವರಿದ್ರು, ಯಾರು ನಮ್ಮ ವಸಂತ ಅವ್ರ ಅಪ್ಪ ಇದ್ರು ಕವಾಡಿಯಾಗಿ.
ಅಭಿಮನ್ಯುವರ ನೋಡ್ಕೋತಾನಲ್ಲ ವಸಂತ ಅವರಪ್ಪ.
ವಸಂತ ಅವ್ರ ಅಪ್ಪ ಇದ್ರು, ಅವರಪ್ಪ ಕವಾಡಿಯಾಗಿದ್ರು
ಹಾಂ, ಯಾರೋ ಯಾರೋ ಸಣ್ಣಪ್ಪನ ಜೊತೆ.
ಆ ಸಣ್ಣಪ್ಪನ ಜೊತೆ.
ಹಾಂ ಹಾಂ
ಅವ್ರ ತಂದೆಗೆ ಅಭಿಮನ್ಯು ಎಷ್ಟು ಎಪ್ಪತ್ತ ಎರಡರಲ್ಲಿ ಸಿಕ್ಕಿದ್ದು, ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಸಿಕ್ಕಿದ್ದು ಯಾವುದು ಅಭಿಮನ್ಯು.
ಹ್ಞೂ ಹ್ಞೂ
ಅವಾಗ ಏನಾಯ್ತು, ಇವರು ಅರ್ಜುನ ಬಿಟ್ಟು ವಸಂತ ಅವರಪ್ಪ ಇದಕ್ಕೆ ಬಂದ್ರು, ಅದಕ್ಕೆ ಅಭಿಮನ್ಯುಗೆ.
ಹ್ಞೂ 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 ಹ್ಞೂ
ಅವಾಗ ಸಣ್ಣಪ್ಪ ಏನ್ ಮಾಡಿದ್ರು, ಇಲ್ಲಿಗೆ ಆನೆ ತಗೊಬಂದ್ರು ಬಳ್ಳೆಗೆ.
ಬಳ್ಳೆಗೆ. ಹಾಂ
ಇಲ್ಲಿ ಮುಂಚೆ ನಾನೇ ಇದ್ವು, ಅರ್ಜುನ ಬರಾಗುವಾಗ ನಲವತ್ತೈದು ಆನೆ ಇಲ್ಲಿ ಇದ್ವು ಬಳ್ಳೆಲೆ.
ಹ್ಞೂ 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 ಓ, ಬಳ್ಳೆಯಲ್ಲಿ ನಲವತ್ತೈದು ಆನೆ ಇದ್ವು ಫಸ್ಟು.
ಅರ್ಜುನ ಬಂದ್ಮೇಲೆ ನಲವತ್ತಾರು ನಲವತ್ತಾರು ಆನೆ. ನಾನ್ ನನ್ನ ಚಿಕ್ಕದ್ರಲ್ಲೇ ಇದ್ವು, ನನ್ನ ಚಿಕ್ಕದ್ರಲ್ಲೇ.
ಹಾಂ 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 ಹಾಂ
ಆವಾಗ ಆ, ನಾನು ಹುಟ್ಟಕ್ಕೂ ಮುಂಚೆನೆ ಈ ಕೆಡ್ಡದಲ್ಲಿ ನೂರ ಒಂದು ಆನೆ ಇದ್ವು ಅಂತ ಇಲ್ಲಿ.
ಹಾಂ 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 ಕಾಕನಕೋಟೆ ಕೆಡ್ಡ ಅದು.
ಅಂದ್ರೆ ಆನೆಗಳ ಇತಿಹಾಸದ ಕ್ಯಾಂಪ್ ಇದು, ಆನೆಗಳ ಇತಿಹಾಸದ ಕ್ಯಾಂಪು.
ಹಾಂ ಹಾಂ
ರಾಜ ಮಹಾರಾಜರ ಕಾಲದಿಂದನೂ ಪ್ರತಿಯೊಂದು ಬೇಟೆಗಾಗ್ಲಿ ಮತ್ತೆ ಯಾವ್ದಾರ ಒಂದು ಕಾರ್ಯಾಚರಣೆಗಾಗ್ಲಿ ಆನೆಗಳ ತವರ್ನಾಡೆ ಕಾಕನಕೋಟೆ ಮಾಸ್ತಿಗುಡಿ.
ಹ್ಞೂ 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 ಹ್ಞೂ
ಹಂಗಾಗಿ ಅರ್ಜುನ್ ತಕೊಬಂದ್ರು.
ಹ್ಞೂ
ಅರ್ಜುನ್ ತಕೊಬಂದಾಗ ನಾನು ಹುಟ್ಟಿರ್ಲಿಲ್ಲ.
ಹ್ಞೂ
ನಮ್ಮ ತಂದೆ ಅರ್ಜುನ ಬರಕ್ಕೂ ಮುಂಚೆನೆ ಇಲ್ಲಿದ್ರು.
ಹ್ಞೂ
ಎಂಬತ್ತರಲ್ಲಿ ಎಂಬತ್ತೆರಡರಲ್ಲಿ ಏನೋ ಬಂದ್ರು ಇಲ್ಲಿಗೆ.
ಹ್ಞೂ ಹ್ಞೂ
ಬಂದ ಮೇಲೆ ಆಮೇಲೆ ನಮ್ಮ ತಂದೆ ಬಂದಾದ್ಮೇಲೆ ಅರ್ಜುನ ಬಂತು.
ಎಂಬತ್ತಾರು ಎಂಬತ್ತೇಳರಲ್ಲಿ ತಂದಿದ್ದು ಅವ್ರನ್ನ ಬಳ್ಳೆಗೆ.
ಹಾಂ, ಇಲ್ಲಿಗೆ ಬಳ್ಳೆಗೆ. ಹಾಂ ಹಾಂ ಎಂಬತ್ತಾರು ಎಂಬತ್ತೇಳರಲ್ಲೇ.
ಹ್ಞೂ, ತಂದು ಸಾಕಿದಾಗ ಆಗ ಕೆಟ್ಟ ದಸರಾ ಡ್ಯೂಟಿಗೆಲ್ಲ ಹೋಯ್ತಿತ್ತು, ಎಲ್ಲ ಮಾಡ್ತಿತ್ತು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ಅವಾಗ ಸ್ವಲ್ಪ ರೋಫ್ ರೋಪ್ ಮಾಡ್ತಿತ್ತು, ರೋಪ್ ಇತ್ತು.
ಹಾಂ ಸ್ವಲ್ಪ ಹಾಂ ಹಾಂ
ಆಗ ನಮ್ಮ ಮಕ್ಕಳ ತಗೊಂಡ್ಮೇಲೆ ಪರವಾಗಿಲ್ಲ,
ಹಾಂ ವಿನುಕಾಯಿಗೆ ಬಂದಮೇಲೆ ತುಂಬ ಮೈಲ್ಡ್ ಆಯ್ತು ಅದು.
ಪಾಯಿಂಟ್ ಆಯಿತು.
ಹಾಂ, ಹೇಳೋದು ಮಾತು ಚೆನ್ನಾಗಿ ಕೇಳೋದು ಅದು.
ಚೆನ್ನಾಗಿ ಕೇಳೋದು, ಯಾವ ಮಕ್ಕಳು ಕೊಂಡ್ರು ಇಂಜೆಕ್ಷನ್ ಏನು ಮಾಡಿದ್ರು ಸಹಾಯ ಮಾಡ್ತಿತ್ತು.
ಹಾಂ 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 ಹಾಂ
ಏನಾದರೂ ಇದು ಮಾಡ್ತಿತ್ತು. ಅವರು ಅವನು ಹೇಳಿದ ಮಾತು ಕೇಳ್ತಿತ್ತು.
ಹ್ಞೂ
ಬೇಡವಾ?
ಯಾವ ಮಕ್ಳಿಗಾರು ಯಾವ ಮಕ್ಳು ಬಂದರು ಈ ಬೋಟ ಹೊಡೆಯೋದು,
ಚಪಾತಿ ಬೇಕಾ?
ಹ್ಞೂ ಹ್ಞೂ
ಏನು ಮಾಡೋದು ಏನು ಮಾಡಿದ್ರು ಏನು ಮಾಡ್ತಿದ್ದಿಲ್ಲ.
ಹೌದೌದು.
ಬೇರೆ ಥರದೆಲ್ಲ ಬೇರೆಯವ್ರು ಇದ್ದಾಗಲೆಲ್ಲ ಅದು ಆಯ್ತಿದ್ದಿಲ್ಲ. ಸಣ್ಣಪ್ಪ ಇದ್ದಾಗೆಲ್ಲ ಬೇರೆ ಇದು ದೊಡ್ಡ ಮಾಸ್ಟರ್ ಇದ್ದಾಗಲೂ ಯಾರೂ ಹೋಗ್ತಿದ್ದಿಲ್ಲ, ಹತ್ರಕ್ಕೆ ಯಾರೂ ಹೋಗ್ತಿದ್ದಿಲ್ಲ.
ಹ್ಞೂ ಹ್ಞೂ ಹತ್ರಕ್ಕೆ ಹೋಗ್ತಿರ್ಲಿಲ್ಲ. ಹಾಂ ಹಾಂ ಹಾಂ
ಅವರೇ ಅವ್ರ ಮಾತಾ ಕಬಡ್ಡಿ ಒಬ್ಬರೇ ಅವ್ರು ಹೋಗ್ತಿದ್ರು.
ಹಾಂ
ನಮ್ಮ ಮಕ್ಕಳು ಬಂದ ಮೇಲೆ ನಾವು ಅದು ಚೆನ್ನಾಗಿ ಸಾಕು.
ಹ್ಞೂ ಹ್ಞೂ
Arjuna ಇಲ್ಲಿಗೆ ಬಂದಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಮರಿ Arjuna ಇಲ್ಲಿಗೆ ಬಂದಾಗ, ಬಳ್ಳೆಗೆ ಬಂದಾಗ ಅವಾಗಲೂ ಸಣ್ಣಪ್ಪ ನೋಡ್ಕೊತಾ ಇದ್ರು.
Arjuna ಬಳ್ಳ್ಯಾಗ ಬಂದಾಗ ಆಗಲೂ ಸಣ್ಣಪ್ಪನೇ ನೋಡ್ಕೊತಾ ಇದ್ರು. ಹಾಂ ಹಾಂ ಹಾಂ
ಅವಾಗ ನಮ್ಮ ತಂದೆ ದ್ರೋಣದಲ್ಲಿದ್ರು, ಅಲ್ಲಲ್ಲ ರವಿ ಮರಿಲಿದ್ರು ನಮ್ಮ ತಂದೆ, ರವಿ ಮರಿ.
ಹಾಂ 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 ಹಾಂ
ಅದು ಅರ್ಜುನ್ ತರನೇ ಇತ್ತು ಅವಾಗ. ಅದಕ್ಕೆ ಒಂದೊಂದು ಮಸ್ತಿ ತೂತುಗಳಿವಲ್ಲ, ನಮ್ಮ ತಂದೆ ಮತ್ತೆ ರವಿ ಮರಿ ಅಂತ ಇತ್ತು ಒಂದು.
ಹ್ಞೂ
ಆ ಮಸ್ತಿ ತೂತುಗಳು ಈಚೆ ಮೂರು ಈಚೆ ಮೂರು, ಎಲ್ಲ ಆನೆಗೆ ಒಂದೊಂದು ಇರುತ್ತೆ.
ಹಾಂ ಹಾಂ ಯಾವುದಕ್ಕೆ?
ಇದಕ್ಕೆ ಈಚೆ ಮೂರು ಈಚೆ ಮೂರು. ರವಿ ಅಂತ, ರವಿ ಒಂದು ಆನೆ ಮರಿ ಇತ್ತು ಆ ಮರಿಗೆ
ರವಿ. ಹಾಂ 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 ಅದೇನು ವಿಶೇಷ ಆ ಥರ?
ಕಾಂತಿ ಮರಿ ಕಾಂತಿ ಮರಿ ಅಂತ
ಕಾಂತಿ ಮರಿ. ಅದು ವಿಶೇಷ. ಅದು ವಿಶೇಷ ಅಂದ್ರೆ ಆ ಆಗಿನ ಕಾಲದಲ್ಲಿ ಐದಾರು ಕೊಂಬುಗಳು ಬರ್ತಿದ್ವಂತಲ್ಲ ಆನೆಗಳಿಗೆ, ಆಗ ನಾವೆಲ್ಲ ಗೊತ್ತಿಲ್ಲ ಅದು ಪುರಾತನ ಕಾಲದಲ್ಲಿ.
ಹಾಂ ಓಕೆ.
ಆ ಥರ ಇದಕ್ಕೆ ಈ ಕಡೆ ಮೂರು ಓಲು ಈ ಕಡೆ ಮೂರು ಓಲು ಆನೆಗಿದ್ದಿದ್ದು.
ಹಾಂ ಹ್ಞೂ
ಈ ಅರ್ಜುನ ಮತ್ತೆ ರವಿ ಮರಿ ಎರಡೂನು ಯಾವ ಆನೆಗೆ ಎದುರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಎದುರ್ತಿದ್ದು ಒಂದೇ ಒಂದು ಆನೆ ನಮ್ಮ ದ್ರೋಣಂಗೆ.
ಹ್ಞೂ
ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ತೀರೋಯ್ತು ನಮ್ಮ ಆನೆ ದ್ರೋಣ ಕರೆಂಟ್ ಶಾಕಲ್ಲಿ.
ಹ್ಞೂ ಹ್ಞೂ ಕರೆಂಟ್. ಹಾಂ
ಹಾ, ಅದಾದ್ಮೇಲೆ ತೊಂಬತ್ತೆಂಟರಲ್ಲಿ ನಮ್ಮ ಅರ್ಜುನ ಒಂದ್ಸಲ ಅಂಬಾರಿ ಹೊತ್ತು.
ಹ್ಞೂ
ಅಂಬಾರಿ ಹೊತ್ತಾದ್ಮೇಲೆ ಅದೇನೋ ಸಣ್ಣ ಪುಟ್ಟ ಕೆಟ್ಟ ಕಾಯಿ ಇದಕ್ಕೆ ಆ, ಮಾತುಗಳಿಗೆ ಅರ್ಜುನ ಅಂಬಾರಿ ಸ್ಟಾಪ್ ಮಾಡ್ತು. ಅಲ್ಲಿಂದ ಬಲರಾಮನ್ಗೆ ಸ್ಟಾರ್ಟ್ ಮಾಡಿದ್ರು ಅಂಬಾರಿ ಹೊರಕ್ಕೆ
ಹ್ಞೂ ಹ್ಞೂ
ಸ್ಟಾರ್ಟ್ ಮಾಡಿ.
ಹೋಗಪ್ಪ.
ಆ, ಬಲರಾಮ ಹದಿನಾಲ್ಕು ವರ್ಷ ಅಂಬಾರಿ ಹೊತ್ತು, ಅರ್ಜುನ ಒಂಬತ್ತು ವರ್ಷ.
ಹ್ಞೂ
ಅದು ದನ ಮರಿ ಕಟ್ಬಿಡು ಹೋಗಪ್ಪ,
ತೊಂಬತ್ತೆಂಟರಲ್ಲಿ ಒಂದ್ಸಲ ಹೊತ್ತಿದ್ದು ಲೆಕ್ಕ ಮಾಡ್ಕೊಂಡ್ರೆ ಒಂಬತ್ತು ವರ್ಷ.
ಒಂಬತ್ತು ವರ್ಷ. ಹ್ಞೂ
ಕೊಡು ಬಿಚ್ಬಿಡ್ತೀವಿ ಹೋಗು.
ಅದಾದ್ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರ ರಿಟೈರ್ಡ್ ಮಾಡಿದ್ರು ಅರ್ಜುನನ್ಗೆ.
ಹ್ಞೂ ವಿನು ಎಷ್ಟು ಬಾರಿ ಅಂಬಾರಿ?
ಮೂರು ಬಾರಿ,
ಮೂರು ಬಾರಿ ಸಾರಥ್ಯ ತೊಗೊಂಡಿದ್ದಾನೆ.
ಅಂದ್ರೆ ನಾಲ್ಕು ಬಾರಿ.
ಹ್ಞೂ
ಆ ಅಂದ್ರೆ ಒಂದು ವರ್ಷ ಮೇಲ್ ಕೂರ್ಲಿಲ್ಲ, ಇನ್ನು ಮೂರು ವರ್ಷ ಮೇಲ್ ಕೂತಿದ್ದು ಮಾವುತನಾಗಿ.
ಹ್ಞೂ ಮೂರು ವರ್ಷ. ಏಯ್ಟೀನ್ ನೈನ್ಟೀನ್ ಟ್ವೆಂಟಿ,
ಹಾ, ಇಲ್ಲ ಇಲ್ಲ ಇಲ್ಲ, ಹದಿನೇಳು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಹ್ಮ್ ರಿಟೈರ್ಡ್ ಮಾಡಿದ್ದು.
ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ. ಹಾಂ, ಹತ್ತೊಂಬತ್ತಾದ್ಮೇಲೆ ರಿಟೈರ್ಡ್ ಮಾಡಿದ್ರು ಅದು. ಹಾಂ
ಇಪ್ಪತ್ತರಿಂದ ಕೊರೋನಾ ಸ್ಟಾರ್ಟ್ ಆಯ್ತಲ್ಲ, ಅವಾಗಿಂದ ನಮ್ಮ ಮನೆ.
ಹಾಂ ಹಾಂ.
Raju, ಈಗ ನಾನು ನೋಡ್ದಂಗೆ ಅರ್ಜುನನ ಜೊತೆ ನಿನಗೆ ಎಷ್ಟು ಆಪ್ತು ಅಂತಂದರೆ ನೀನು ಮಕ್ಕಳ ಥರ ನೋಡ್ಕೋತಾ ಇದ್ದೆ ಅರ್ಜುನನ. ಅದು ಅಷ್ಟೇ, ವಿನು ಮಾತು ಒಂದೊಂದು ಸಲ ಕೇಳ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ನೀನು ಹತ್ರಕ್ಕೆ ಬಂದರೆ ಅದು ತುಂಬ ಒಬಿಡಿಯೆಂಟ್ ಆಗ್ಬಿಡೋದು. ರಾಜು ಬಂತು ಅಂತಂದರೆ ಅರ್ಜುನ ಒಂದು ಒಂದು ಸ್ವಲ್ಪ ಎದುರುಕೊಳ್ತಿದ್ದ, ಮತ್ತು ನೀನು ಕೊಡೋ ಆದೇಶಗಳನ್ನ ಪಾಲಿಸ್ತಾ ಇದ್ದ. ಸೊ ಈಗ ಯಾವ್ದಾರ ಕಾರ್ಯಾಚರಣೆಯಲ್ಲಿ, ಈ ಹುಲಿಚ ಕಾರ್ಯಾಚರಣೆ ಇರ್ಬೋದು, ಆನೆ ಕಾರ್ಯಾಚರಣೆ ಇರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋದಾದ್ರೆ ಈ ಅರ್ಜುನ ಸುಮಾರು ಒಂದು ಮೂವತ್ತು ಮೂವತ್ತೇಳು ವರ್ಷ ಅವನಿಗೆ ಅವಾಗ ಅರ್ಜುನನಿಗೆ ಫುಲ್ ಮದ.
ಹ್ಞೂ ಓಕೆ ಹಾಂ
ಇಲ್ಲಿಂದ ಗುಂಡ್ರೆ ಕ್ಯಾಂಪ್ ದಾಟಿ ನಾಯಳ ಕ್ಯಾಂಪ್ ಅಂತಿದೆ, ಅಲ್ಲಿಗೆ ಹೊರಟೋಗಿದ್ದ.
ಹ್ಞೂ ಹ್ಞೂ
ನಾವು ಹಿಂಗೆ ಸುಮ್ಮನೆ ಹೋಗಿದ್ದವರು, ಕಾಡಾನ ಜೊತೆ ಓಡಾಡ್ಕೊಂಡು ಹೋಗಿ ವಾಪಸ್ ಬರ್ತಾ ಇತ್ತು.
ಹ್ಞೂ ಹ್ಞೂ
ಬೇಡಿ ಕಾಲಲ್ಲಿತ್ತು ಆನೆ, ಚೈನ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಫುಲ್ಲು ರಾಂಗ್ ಇದು.
ಹ್ಞೂ
ಇವಾಗ ನಾವಲ್ಲಿ ಖ್ಯಾತ ಉಚ್ಚುದರ್ ಅಂತ ಹೇಳ್ತೀವಲ್ಲ ಮತ್ತಿಗೋಡ್ ಕ್ಯಾಂಪಲ್ಲಿ, ಆ ಥರ ಆನೆ.
ಹ್ಞೂ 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 ಹ್ಞೂ
ಚಿಕ್ಕವನ್ ನಾನು ಹೋದೆ, ಕರ್ದೆ, ಓಡ್ ಬಂತು.
ಹ್ಞೂ ಇಲ್ಲಿ ನಾಯಾಳ ಕ್ಯಾಂಪ್ ಹತ್ರ?
ಅದೇ ಮುಂದೆ ಭೋಗೇಶ್ವರ ಕ್ಯಾಂಪ್ ಇದೆ, ಅಲ್ಲಿ ಕರ್ದೆ, ಓಡ್ ಬಂತು.
ಹಾಂ ಹೌದು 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 ಹೌದು.
ನಾನು ನೇರಳೆಹಣ್ಣಿಗೆ ಹೋಗಿದ್ದೆ ಅವಾಗ.
ಹ್ಞೂ
ನೇರಳೆಹಣ್ಣಲ್ಲಿ ಆ ಕಡೆ ತುಂಬ ನೇರಳೆಹಣ್ಣುಗಳು ಸಿಗ್ತವೆ, ಕಾಕನಕೋಟೆ ಮೂಲೆಯಲ್ಲಿ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ನನಗೇನು ಇದ್ರಲ್ಲಿ ಕೂರ್ಬೇಕಂತ ಆಸೆ.
ಹ್ಞೂ
ಹೋದೆ, ಫುಲ್ ಮದ ಆನೆಗೆ.
ಹ್ಞೂ ಹ್ಞೂ
ಓಡ್ ಬಂತು, ಬೇಡಿ ಬಿತ್ತೆ, ಕೂತ್ಕೊಂಡೆ. ತಕೊಬಂದು ಯಾರ್ಯಾರು ಬೈದು ಬಿಡ್ತಾರೆ ಅಂದ್ಬಿಟ್ಟು ಇಲ್ಲಿಂದ ಒಂದು ನೂರು ಮೀಟ್ರ್ ಹಿಂದೆ ಬಿಟ್ಬಿಟ್ಟು ಆನೆನ ಬಳ್ಳೆಯಿಂದ ನಡ್ಕೊಬಂದ್ಬಿಟ್ಟೆ.
ಹ್ಞೂ ಹ್ಞೂ
ನಾನು ಅವಾಗಲೇ ಬಿತ್ತು ಅರ್ಜುನ.
ಹ್ಞೂ
ಮಾಸ್ತಿಯವ್ರು ಸೇರೋಕ್ಕೂ ಮುಂಚೆನೆ ಅದ್ರ ಮೇಲೆ ಕೂತಿದ್ದೀನಿ ಅರ್ಜುನ.
ಹ್ಞೂ ಅರ್ಜುನ್ ಮೇಲೆ. ಹಾಂ.
ಇನ್ನೊಂದು ರೌಡಿ ಇತ್ತು ಒಂದು ಆನೆ ಇಲ್ಲಿ, ರಾಜ ಅಂತ ಸಾಕಿದ್ದಾನೆ.
ಹ್ಞೂ ಹ್ಞೂ ಸಾಕಿದ್ದಾನ ಕಡೆ. ಹಾಂ.
ಎನಿ ಟೈಮ್ ಇಪ್ಪತ್ನಾಲ್ಕು ಗಂಟೆ ಟೈಮ್ ಬೇಡಿ ಚೈನ್ ಇದ್ದಂಗೆ ಅದಕ್ಕೆ.
ಹ್ಞೂ
ಅದರಲ್ಲಿ ಇಸ್ಮೇಲ್ ಅಂತ ಮಾವುತರಿದ್ರು, ಅವರು ಹತ್ರಕ್ಕೆ ಹೋಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ಇದ್ದ, ಅವರು ಕೂಡ ಬೇಡಿ ಕಾಲು ಚೈನೆಲ್ಲ ಬರ್ತಿದ್ದು.
ಹ್ಞೂ
ನಾನು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಆನೆ ಬೇಡಿ ಬಿಚ್ಚಿ ಆನೆ ಸ್ನಾನ ಮಾಡಿಸಿ ತಗೊಬಂದು ಕ್ಯಾಂಪು ಕಟ್ಟಾಕ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದೇ ದೊಡ್ಡ ಮಾಸ್ಟರ್ ಹೇಳ್ತಿದ್ರು, ಏನೋ ಮಗನೇ ನಿನ್ ಧೈರ್ಯ ಇರೋದು ನಿನಗೆ, ಬೇಡ ಕಣಂಗೆ ಹೋಗ್ಬೇಡ ಹೊಡೆದು ಬಿಡ್ತವೆ ಅಂದ್ರೆ, ನಾನೇನೋ ತೊಂದರೆ ಮಾಡಿ ನಂಗೆ ಹೊಡಿಲಿ ಬಿಡಿ ಅಂತಿದ್ದೆ.
ಹ್ಞೂ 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 ಹ್ಞೂ
ಹಂಗೆ ಅರ್ಜುನ ಬುದ್ಧಿ. ನಾನು ಅವಾಗಲೇ ಇವರೆಲ್ಲರೂ ವಿನು ಮಾಸ್ತಿ ಅಣ್ಣ ಮತ್ತೆ ಅವ್ರ ಮಗ ಸಣ್ಣಪ್ಪ ಅವರೆಲ್ಲ ಮಾಡೋಕ್ಕೂ ಮುಂಚೆ ನಾನು ಅದನ್ನ ಬಿಚ್ಚಿಬಿಡ್ತೀನಿ ಅರ್ಜುನ ಮೇಲೆ.
ಹ್ಞೂ ಹ್ಞೂ ಹೌದು.
ಮತ್ತೆ ನೀವು ಹೇಳೋ ಥರ ಕಾರ್ಯಾಚರಣೆ ಅಂತ ಬಂದಾಗ ಸಖತ್ ನೆನಪಾಗಬೇಕು ಅಂತಂದ್ರೆ
ಹ್ಞೂ ಹ್ಞೂ ಹ್ಞೂ
ಮಾದೇಶ್ವರನ ಬೆಟ್ಟ.
ಹ್ಮ್.
ಈಗ ಸ್ವಲ್ಪ ದಿನದಲ್ಲಿ ಆನೆ ಹಿಡಿದಿತ್ತು.
ಓಕೆ.
ಅವತ್ತು ನಮ್ಮ ಆನೆ ಇಲ್ಲ ಅಂದ್ರೆ, ಅರ್ಜುನ ಇಲ್ಲ ಅಂತ ಹೇಳಿದ್ರೆ, ಅವತ್ತು ಯಾವ ಆನೆ?
ಹ್ಮ್.
ಮಹೇಂದ್ರ, ಪ್ರಶಾಂತ, ಭೀಮ, ಅರ್ಜುನ, ಮತ್ತೆ ಇನ್ನೊಂದು ಆನೆ ಯಾವುದು?
ಹ್ಮ್. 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 ಹ್ಮ್.
ಇದು ಈಗ ಭೀಮನಕಟ್ಟೆ ಕ್ಯಾಂಪಲ್ಲಿ ಇದೆ ಹೊಸ ಆನೆ, ಅದೊಂದು ಆನೆ.
ಹ್ಮ್. ಹ್ಮ್.
ಅಲ್ಲಿ ಕಾ ಬೆಟ್ಟದಲ್ಲಿ ಕಟ್ಟಿ ಎಳೆಯೋ ಆನೆ ಯಾವುದೂ ಇಲ್ಲ, ಹೇಳ್ಕೊಂಬರ ಆನೆ.
ಹ್ಮ್. ಹ್ಮ್. ಹ್ಮ್.
ಒಂದ್ ಸಣ್ಣ ಕಾಲ್ದಾರಿ ಹಿಂಗಿದೆ ಬೆಟ್ಟ.
ಹ್ಮ್.
ಅಲ್ಲಿಂದ ತಕೊಬಂದು ರಾತ್ರಿ ಹನ್- ಹತ್ತು ಒಂಬತ್ತು ಗಂಟೆಗೆಲ್ಲ ಲಾರಿ ಲೋಡ್ ಮಾಡಿದ್ವಿ ಆನೆನ.
ಹ್ಮ್. ಹ್ಮ್.
ಚಾಲೆಂಜ್ ಆಗಿ ಮಾಡಿದ್ದು ಅದು ಅವತ್ತು.
ಹ್ಮ್.
ಅದೊಂದು ಲಾಸ್ಟ್ ನನ್ನ ಕಾರ್ಯಾಚರಣೆ.
ರಾಜು, ಈಗ ತುಂಬ ರೋಚಕವಾದ ನಿಮ್ಮ ನೆನಪಿನಲ್ಲಿ ಇರುವ ಹುಲಿ ಕಾರ್ಯಾಚರಣೆಯಲ್ಲಿ ಅರ್ಜುನ ಜೊತೆ ಭಾಗವಹಿಸಿದ ಕ್ಷಣಗಳು ಬಗ್ಗೆ ನೀವು ಹೇಳೋದಾದರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಸರ್, ಆ, ಇಲ್ಲೇ ಮಚ್ಚೂರು ಗುಂಡ್ರೆ ಭಾಗದಲ್ಲಿ ಮೂರು ಜನನ ಸಾಯಿಸಿದ್ದು ಆನೆ ಮತ್ತು ಹುಲಿ.
ಹಾಂ. ಹ್ಮ್. ಹ್ಮ್.
ಮೂರು ಜನನ. ಅವಾಗಲೂ ಫುಲ್ ನಮ್ಮ ಆನೆ ಮದ, ವಿ ಮದ ನಮ್ಮ.
ಹ್ಮ್. ಹ್ಮ್.
ಅವಾಗ ಆ, ಯಾರೋ ಒಬ್ರು ಗಾರ್ಡ್ ಬಂದಂದ್ರು, ದಿನೇಶ್ ಗಾರ್ಡ್ ಅಂತ.
ಹ್ಮ್.
ಅವ್ರು ಬಂದಂದ್ರು, ಹಿಂಗ್ ಹೋಯ್ತು ಹುಲಿ ಅಂತಂದ್ರು.
ಹ್ಮ್.
ಅವಾಗ ನಾನೇನ್ ಮಾಡಿದೆ, ಇವ್ರಿಗಾರು ದಾರಿಗಳನ್ನ ಚೇಂಜ್ ಮಾಡಕ್ ಮಾಡಿದ್ರು.
ಹ್ಮ್.
ನಾನು ಮಾಡಿದೆ, ಬೇಡ ಬೇಡ, ನಾನು ಕೂರ್ತೀನಿ ಆನೆ ಮೇಲೆ.
ಹ್ಮ್.
ಅವಾಗ ನಾನು ಮತ್ತಿಗೋಡ್ ಕ್ಯಾಂಪಲ್ಲಿ ಇದ್ದೆ.
ಹ್ಮ್.
ಭೀಮಾನಲ್ಲಿ ಕೆಲಸ ಮಾಡ್ತಿದ್ದೆ ನಾನು.
ಹ್ಮ್.
ಇಲ್ಲಿ ಹಿಂಗ ಆಯ್ತೈತಲ್ಲ, ಆನೆನ ಉಂಟಾಗೈತೆ, ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದೆ ನಾನು.
ಹ್ಮ್.
ರಜಾ ಹಾಕ್ಬಿಟ್ಟು ಬಂದೆ. ಬಂದು ಹಿಂಗೋಯ್ತು ಹಿಂಗೋಯ್ತು ಹುಲಿ ಅಂತ ಹೇಳಿದ್ರ.
ಹ್ಮ್.
ಅಲ್ಲಿ ನಮ್ಮಲ್ಲಿ ಇವರು ಡಾಕ್ಟ್ರು ಪಿ ಒನ್ ಒಬ್ರು ಇದ್ದಾರೆ, ಯಾರೋ ಅಕ್ರಮ್ ಅಂದ್ಬಿಟ್ಟು.
ಹ್ಮ್.
ಅವ್ರು ಹಿಂಗೋಗೋಣ ಹಿಂಗೋಗೋಣ ಅಂತಿದ್ರು.
ಹ್ಮ್.
ಬೇಡ ಬೇಡ, ಹೋಗೋದ್ ಬೇಡ.
ಹ್ಮ್.
ಒಬ್ರು ವಾಚರು, ಜೊತೆಯಲ್ಲಿ ನಾನು, ಮತ್ತೆ ಅಕ್ರಮ್ ಅವರು, ಆಮೇಲೆ ವಿನು, ಇಷ್ಟು ಜನ ಹೋದ್ವಿ.
ಹ್ಮ್. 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 ಹ್ಮ್.
ಹೋದಾಗ ಅವಾಗ್ಲೂ ಮೇಲೆ ಅಕ್ರಮನವರು ಹಿಂಗ್ ಬೇಡ ಹಿಂಗ್ ಹೋಗೋಣ ವಿನು ಅಂತಂದ್ರು.
ಹ್ಮ್.
ಬೇಡಪ್ಪ, ನೀನ್ ಆನೆನಲ್ಲಿ ಒಂದು ನಿಲ್ಸ್ಬಿಟ್ಟು ಆನೆ ಹೆಂಗ್ ಹೋಗುತ್ತೆ ಅಲ್ಲಿ ನಿಲ್ಸು, ಅದ್ ಕರ್ಕೊಂಡು ಹೋಗುತ್ತೆ, ಅವಾಗ ಇಲ್ಲಿಗೆ ಬೇಡ, ಹಿಂಗ್ ಬೇರೆ ದಾರಿಲಿ ಹೋಗೋಣ ಅಂತಂದ್ರು.
ಹ್ಮ್.
ನಾನೇನ್ ಮಾಡ್ದೆ, ಬೇಡ ಬೇಡ ಇದ್ರಲ್ಲೇ ಕರ್ಕೊಂಡೋಗಿ, ಅವ್ನ್ ಕರ್ಕೊಂಡೋಗಿ ಮೇಲೆ ಕೂತು ಹುಲಿ ತೋರ್ಸ್ಕೊಟ್ಟ.
ಹ್ಮ್. ಹ್ಮ್.
ಮೇಲೆ ಕೂತು ಅಲ್ಲೈತೆ ಹುಲಿ ಅಂದ್ಬಿಟ್ಟು ನಿಧಾನ ಕರ್ಕೊಂಡೋಗಿ ಎರಡು ಡಾಟ್ ಮಾಡಿದ್ದು ಅದಕ್ಕೆ.
ಹ್ಮ್. ಹ್ಮ್. ಯಾವ ಪ್ಲೇಸಲ್ಲಿ ಅದು?
ಮಚ್ಚೂರು ಹಣ್ಣಿನ ತೋಟದಲ್ಲಿ.
ಹಾಂ ಹಾಂ.
ಹಣ್ಣಿನ ತೋಟ ಅಂತೀನಿ, ಹೊಸೂರು ಗೇಟು.
ಹೊಸೂರು ಗೇಟ್.
ಸುತ್ತಳ ಕ್ಯಾಂಪ್ ಹೋಗೋ ರೋಡು.
ಹೌದೌದು.
ಆ ರೋಡಲ್ಲಿ ಹುಲಿ ಆಗೋಗಿ ಸಿಕ್ತು.
ಹಾಂ ಹಾಂ ಹಾಂ.
ಡಾಟ್ ಮಾಡಿದ್ರು, ಫಸ್ಟ್ ಡಾಟ್ ಮಾಡಿದ್ರು, ಮತ್ತೆ ನಿಲ್ಲಿಲ್ಲ ಅದು. ಮತ್ತೆ ಎರಡನೇ ಡಾಟ್ಗೆ ಬಿದ್ದೋಯ್ತು.
ಹ್ಮ್.
ಅವಾಗ ತಗೊಬಂದು ಕಳ್ಸಿದ್ವಿ ಹುಲಿನ, ತಗೊಂಡೋದ್ರು ಹುಲಿನ.
ಹ್ಮ್ ಹ್ಮ್.
ಕೊಟ್ರು.
ಆ ಥರ ಅರ್ಜುನನ ಬುದ್ಧಿ ಆ ಥರ.
ಹ್ಮ್.